ಆಯಿತು, ರಾಜ್ಯ ಉಸ್ತುವಾರಿ ಏನೋ ಕಾಂಗ್ರೆಸ್ನ ಸಚಿವರುಗಳಿಗೆ, ಶಾಸಕರುಗಳಿಗೆ ಒಂದಷ್ಟು ಸೂಚನೆ ಕೊಟ್ಟಿದ್ದಾರೆ, ಕೆಲವೊಂದು ಮೀಟಿಂಗನ್ನು ಮಾಡಬಾರ್ದು ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧವಾಗಿಯೇ ಪಾರ್ಟಿಯಲ್ಲಿ ಆಕ್ರೋಶ ಏನಾದರೂ ಕಂಡು ಬರ್ತಾ ಇದೆಯಾ? ದಲಿತ ಸಚಿವರ, ಶಾಸಕರ ವಿಚಾರಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ನ ನಿಲುವಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಬೇಸರ ಇದೆಯಾ ಅವರಿಗೆ? ಕೆಲವು ದಲಿತ ನಾಯಕರ ಕಡೆಯಿಂದ ಒಂದು ಸಮರ ಶುರುವಾಗಿದೆ. ಇದಿಲ್ಲಿ surjewala ಅವರ ಮೀಟಿಂಗು ಬಾರದೆಯೇ ಅಸಮಾಧಾನವನ್ನು ತೋರಿಸ್ಕೊಂಡಿದ್ದಾರೆ. ಕಾರಣ ಏನಾದರೂ ಕೊಟ್ಕೊಳ್ಳಬಹುದು, ಆ ಬ್ಯುಸಿ ಇದ್ದೆ, ಈ ಬ್ಯುಸಿ ಇದ್ದೆ, ಬರೋಕ್ಕಾಗಲಿಲ್ಲ, ಸ್ವಲ್ಪ ನನ್ನ ಕೆಲಸ ಇತ್ತು, ಇದೆಲ್ಲ ಹೇಳ್ಕೊಂಡ್ರು ಕೂಡ ಒಂದು ಅಸಮಾಧಾನವನ್ನು ಈ ಮೂಲಕವಾಗಿಯೂ ತೋರಿಸ್ಕೊಂಡಿದ್ದಾರೆ ಕಾಂಗ್ರೆಸ್ನ ಸಚಿವರುಗಳು, ಶಾಸಕರುಗಳು. ಕಾಂಗ್ರೆಸ್ ಸರ್ವ ಸದಸ್ಯರ ಸಭೆಗೆ ಎಲ್ಲರೂ ಬರಲೇಬೇಕು, ಈ ಒಂದು ಮೀಟಿಂಗ್ಗೆ ಯಾರೂ ತಪ್ಪಿಸಿಕೊಳ್ಳುವಂತಿಲ್ಲ ಅಂತ ಹೇಳಿದ ಮೇಲೆ ಕರ್ನಾಟಕದ ಗೃಹಮಂತ್ರಿಯಾಗಿರ್ತಕ್ಕಂತಹ ಡಾಕ್ಟರ್ g parameshwar ಅವರೇ ಕಾಣಿಸ್ಕೊಳ್ಳಿಲ್ಲ. ಅಲ್ಲಿ ಪರಮೇಶ್ವರ್ ಅವರ ಆಬ್ಸೆನ್ಸ್ ಎದ್ದು ಕಾಣಿಸ್ತಾ ಇತ್ತು, ಅವರ ಅನುಪಸ್ಥಿತಿ ಎದ್ದು ಕಾಣಿಸ್ತಾ ಇತ್ತು, ಗೈರು ಹಾಜರಿ ಎದ್ದು ಕಾಣಿಸ್ತಾ ಇತ್ತು. ಡಿನ್ನರ್ ಮೀಟಿಂಗ್ಗೆ ಬ್ರೇಕ್ ಹಾಕಿದ್ದಕ್ಕೇನಾದರೂ ಪರಮೇಶ್ವರ್ ಅವರಿಗೆ ಬೇಸರ ಇದೆಯಾ? ಸಭೆಗೆ ಬರದೇನೆ ತುಮಕೂರಿಗೆ ತೆರಳಿದ್ರು ಪರಮೇಶ್ವರ್ ಅವರು. ಈ ಕಡೆ ಸಚಿವ KN Rajanna, Parameshwar ಅವರು ಮಾತ್ರ ಅಲ್ಲ, ನೋಡಿ ನಿಮಗೆ ಚೆನ್ನಾಗಿ ಗೊತ್ತಿರಲಿ, ದಲಿತ ಸಚಿವರ ಶಾಸಕರ ಮೀಟಿಂಗ್ಗಳು ರದ್ದಾಗಿದ್ದಕ್ಕೆ KN Rajanna ಅಂತೂ ಬಹಿರಂಗ ಅಸಮಾಧಾನವನ್ನು ಹೊರಹಾಕಿದ್ರು. ಪರಮೇಶ್ವರ್ ಅವ್ರಿಗೂ ಬೇಸರ ಇತ್ತು. ನಾವೇನು ಪಾರ್ಟಿಗೆ ಹೇಳ್ದೇನು ಮೀಟಿಂಗ್ ಮಾಡ್ತಾ ಇಲ್ಲ, ಕದ್ದು ಮುಚ್ಚಿ ಮಾಡ್ತಾ ಇಲ್ಲ, ಕೆಲವು ಸಮುದಾಯದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನಾವು ಸೇರ್ತಾ ಇದ್ದ ಪರ್ಪಸ್ ಇತ್ತು ಅಷ್ಟೇ, ಅದು ಬಿಟ್ಟು ಬೇರೆ ಉದ್ದೇಶ ಇಲ್ಲ ಅಂತ ಹೇಳಿ ರಾಜಣ್ಣ ಅವರು ಬಹಿರಂಗವಾಗಿಯೇ ಮಾತಾಡ್ತಾ ಇದ್ರು. ಇನ್ನು ಇದೇ ಸಭೆಗೆ ಜಮೀರ್ ಅಹಮದ್ ಖಾನ್ ಕೂಡ ಒಂದು ಕಡೆ ಗೈರಾಗಿದ್ದರು. ಆ ಮೂಲಕವಾಗಿ ಒಂದು ಅಸಮಾಧಾನ ಈ ಮೂಲಕವಾಗಿ ರವಾನೆಯಾಗಿದೆಯಾ ಅಂತ ಅನುಮಾನ.